ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಪಂಚಮಿ ದಿವಸ ಮಹೇಶ್ವರಮ್ಮ ದೇವಿ ಅಂತ ಗ್ರಾಮ ದೇವತೆ, ಬೊಮ್ಮನಹಳ್ಳಿ ಗ್ರಾಮ ದೇವತೆ ಮಹೇಶ್ವರಮ್ಮ ದೇವಿನ ಪ್ರತಿಷ್ಠಾಪನೆ ಮಾಡಿದಂಥ ದಿನ ಇವತ್ತು ದಿವಸ ಬಂದು ನಾಗರ ಪಂಚಮಿ. ಹದಿನಾರನೇ ವರ್ಷದ ನಾವು ವಾರ್ಷಿಕೋತ್ಸವನ್ನ ಬೊಮ್ಮನಹಳ್ಳಿ ಗ್ರಾಮಸ್ಥರು ಸೇರಿ ಇದನ್ನ ಅದ್ಧೂರಿಯಾಗಿ ಆಚರಣೆ ಮಾಡುವಂಥ ಕಾರ್ಯಕ್ರಮ ಇದು. ಬಹಳ ಭಕ್ತಿಪೂರ್ವಕವಾಗಿ ಬೊಮ್ಮನಹಳ್ಳಿ ಗ್ರಾಮದ ಎಲ್ಲಾ ಗ್ರಾಮಸ್ಥರು ಸೇರಿ ಈ ಒಂದು ವಾರ್ಷಿಕೋತ್ಸವವನ್ನ ಆಚರಿಸ್ತಾರೆ. ಈ ದಿನ ಬಂದು ಹೋಮ ಹವನ ಎಲ್ಲ ಇಟ್ಕೊಂಡಿರ್ತೇವೆ. ನಂತರ ಪ್ರಸಾದ ವಿನಿಯೋಗ ಆಗುತ್ತೆ, ಅನ್ನದಾನ ನಡೆಯುತ್ತೆ. ಅನ್ನದಾನಕ್ಕೆ ಒಂದು ಐದು ಸಾವಿರ ಜನಗಳು ಇಲ್ಲಿ ಬಂದು, ಐದು ಸಾವಿರ ಜನನು ಇಲ್ಲಿ ಬಂದು ಭಕ್ತಾದಿಗಳು ಅನ್ನ ಪ್ರಸಾದವನ್ನ ಸ್ವೀಕರಿಸ್ತಾರೆ. ಈ ದೇವತೆ ಬಂದು ಬಹಳ ಶ್ರೇಷ್ಠವಾದಂತ ದೇವತೆ, ಬಹಳ ಬಹಳ ಶಕ್ತಿ ಇರುವಂಥದ್ದು. ಇಲ್ಲಿ ಏನೇ ಕೇಳ್ಕೊಂಡ್ರು ಕೂಡ ಅದು ಖಂಡಿತವಾಗ್ಲೂ ನೆರವೇರ್ತದೆ. ಯಾರು ಯಾರೇ ಒಂದು ಕಷ್ಟ ಕಾರ್ಪಣ್ಯಗಳನ್ನ ದೇವ್ರ ಹತ್ರ ಬಂದು ಕೇಳ್ಕೊಂಡ್ರೆ ಆ ದೇವರು ಖಂಡಿತವಾಗ್ಲೂ ಒಳ್ಳೇದ್ ಮಾಡಿರೋದುಂಟು. ಅದಕ್ಕೆಲ್ಲ ಉದಾಹರಣೆ ನಾವುಗಳೇ. ಯಾಕೆಂದ್ರೆ ನಾವು ಏನು ಈ ದೇವಿನ ನಾವು ನಂಬಿದೀವಿ, ಅಷ್ಟೇ ನಮ್ಗೆ ಒಳ್ಳೇದಾಗ್ತಾ ಇದೆ. ದಯಮಾಡಿ ಪ್ರತಿಯೊಂದು ನಾವು ಇದು ಬೊಮ್ಮನಹಳ್ಳಿ ಗ್ರಾಮಸ್ಥರಿಗೆ ಅಂತ ಹೇಳ್ತಾ ಇಲ್ಲ, ಇಡೀ ಇಡೀ ನಮ್ಮ ರಾಜ್ಯದ ಜನತೆಗೆ ನಾನು ಈ ಈ ವಿಷಯನ ಮುಟ್ಟಿಸ್ತಾ ಇದ್ದೇನೆ. ಈ ದೇವಿ ಬಂದು ಗ್ರಾಮ ದೇವತೆ ಮಹೇಶ್ವರಮ್ಮ, ಶಕ್ತಿ ದೇವತೆ. ದಯಮಾಡಿ ಪ್ರತಿಯೊಬ್ಬ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಗಳಲ್ಲಿ ಈ ದೇವಿ ಕೃಪೆಗೆ ಪಾತ್ರರಾಗಬೇಕು ಅಂತ ಟ್ರಸ್ಟ್ನ ವತಿಯಿಂದ ನಾನು ಕೈ ಮುಗಿದು ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ನಾಡಿನ ಜನತೆ ಬಂದು ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಮಹೇಶ್ವರಮ್ಮ ದೇವಿ ಗ್ರಾಮ ದೇವತೆನ ಬಂದು ಪೂಜಿಸಿದ್ರೆ ಖಂಡಿತ ಎಲ್ಲರಿಗೂ ಒಳ್ಳೇದಾಗತ್ತೆ.